ಯೂಟ್ಯೂಬಲ್ಲಿ ಕೆಲವೊಂದು ನೆಗೆಟಿವ್ ವಿಡಿಯೋಸು ಬರುತ್ತೆ, ಕೆಲವೊಂದು ಪಾಸಿಟಿವ್ ವಿಡಿಯೋಸು ಬರುತ್ತೆ. ಅವ್ರಿಗೆ ವ್ಯೂಸ್ ಬರಲಿ, ಲೈಕ್ ಬರಲಿ ಅಂತ ಹೇಳಿ, ಅವ್ರಿಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲಿ ಅಂತ ಹೇಳಿ ಅವ್ರಿಗೆ ಇಷ್ಟ ಬಂದಿದ್ದನ್ನು ಏನೋ ಒಂದು ಮಾಡಿ ಹಾಕ್ಬಿಡ್ತಾರೆ. ಆದರೆ ರಿಯಲ್ ಆಗಿ ಪ್ಯಾರಾಲಿಸಿಸ್ ಪೇಷಂಟ್ಸ್ನ ಸ್ಟಡಿ ಮಾಡಿದವರು, ಅವ್ರನ್ನ ಎಬ್ಬಿಸ್ದವರು, ಅವ್ರಿಗೋಸ್ಕರ ನಾವು ಇಷ್ಟು ಕೆಲಸ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದ್ರೂ ಇಂಥವ್ರು ನಮ್ಮ ಮಾತನ್ನ ಕೇಳ್ದಿರ ಇಂಥ ಕೆಲಸಗಳನ್ನ ಮಾಡ್ತಾರೆ. ಏನು ಮಾಡಿದ್ದು ಅಂತ ಕೆಲಸ ಅಂದರೆ, ಟ್ರೆಂಡಿಂಗ್ ವೀಡಿಯೋಸ್ನಲ್ಲಿ ಬೆಳ್ಳುಳ್ಳಿ ಮತ್ತು ಈ ನಿಂಬೆ ಹಣ್ಣನ್ನು ಮಿಕ್ಸ್ ಮಾಡಿ ನೀರನ್ನು ಕುಡಿಬೇಕು ಬೆಳಗ್ಗೆ ಹೊತ್ತು ಅಂತ. ಏನಾಗುತ್ತೆ ಇದನ್ನು ಕುಡಿದ್ರೆ ಅಂದರೆ, ನಾನು ನಿಮ್ಗೆ ಹೇಳ್ತೀನಿ, ನ್ಯೂರೋ ಎಜುಕೇಟರ್ ಆಗಿ ಫಸ್ಟ್ ಆಫ್ ಆಲ್ ಬ್ರೈನ್ ಬಗ್ಗೆ ರಿಸರ್ಚ್ ಮಾಡಿರೋರು ನಾನು ನಿಮಗೆ ಹೇಳ್ತೀನಿ, ಈಗ ನಿಮ್ಗೆ ಏನಾಗುತ್ತೆ ನಿಂಬೆ ಹಣ್ಣಿನ ರಸ ಕುಡಿದ್ರೆ ಅಂತ. ಅದು ಈ ಮಳೆಗಾಲದಲ್ಲಿ never make this mistake at all. 1000 videos ಬರ್ಬೋದು ನಿಮಗೆ ನಿಂಬೆ ಹಣ್ಣಿನ ರಸ ಹಾಕಿ ಕುಡೀರಿ ಅಂತ. ಸುಡು ಸುಡು ಬಿಸಿಲಿದ್ದಾಗ ಕುಡಿಲೇಬೇಕು ಅಂದಾಗ ನೀವು ಕುಡಿಬೋದು. ಆದರೆ ಇವಾಗ ಅದು ಎಂಥ ಪರಿಸ್ಥಿತಿಲಿ ಅಂದರೆ, ನಿಮಗೆ ಹೀಟ್ ಜಾಸ್ತಿ ಆಗಿಬಿಟ್ಟಿದೆ ಅನ್ನೋವಾಗ ನೀವು ಕುಡಿಬೋದು. ಇವಾಗಂತೂ ಮಳೆಗಾಲ, 95%ನ ಬರ್ದ್ಕೊಡ್ತೀನಿ. ಬೇಕಾದರೆ ಯಾರ್ಯಾರಿಗೆ ಆಗಿದೆಯೋ ಪ್ಯಾರಾಲಿಸಿಸ್ ಅವ್ರಿಗೆ ಮತ್ತೆ ಪ್ಯಾರಾಲಿಸಿಸ್ ಆಗೋ ಚಾನ್ಸಸ್ ಇದೆ ಈ ನಿಂಬೆ ಹಣ್ಣಿನ ರಸ ಕುಡಿದ್ರೆ. ಬೆಳ್ಳುಳ್ಳಿ ತುಂಬ ಒಳ್ಳೆಯದು. ಅವ್ರು ಹೇಳ್ದ ಹಾಗೆಯೇ ಬೆಳ್ಳುಳ್ಳಿ ಜಜ್ಜಿ ನೀವು ಹಾಗೆ ಕುಡೀರಿ, ನಾನು ಕೇಳೋದಿಲ್ಲ. ಆದರೆ ಆ ನಿಂಬೆ ಹಣ್ಣಿನ ರಸ ನೀವೇನು ಹಾಕೋತೀರೋ ಅದು 100% ಒಳ್ಳೇದಲ್ಲ. Ramani Universal Meditation ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಈ ಬೆಳ್ಳುಳ್ಳಿ ಜೊತೆಗೆ ಈ ನಿಂಬೆ ಹಣ್ಣಿನ ರಸ ವೈರಲ್ ಆಗಿರುವಂಥ ವಿಡಿಯೋ ಮತ್ತು ಅದನ್ನು ತಿಳಿದು ತುಂಬ ಜನ ಅದನ್ನು ತಿಳ್ಕೊಂಡು ಇವಾಗ ಮತ್ತೆ ಕಾಲು ಎಳೀತಾ ಇದೆ, ಬ್ಯಾಲೆನ್ಸ್ ಆಗ್ತಾ ಇಲ್ಲ, ಬ್ಯಾಲೆನ್ಸ್ ಬರ್ತಾ ಇಲ್ಲ, ಏನು ಮಾಡೋದು, ಈ ಥರ ಎಲ್ಲನೂ ನನಗೆ ಫೋನ್ ಬಂದರೆ ನನಗೆ ನಿಜವಾಗ್ಲೂ ಏನು ಹೇಳಬೇಕು ನನಗೆ ಗೊತ್ತಿಲ್ಲ. ನಾನು ಅಷ್ಟು ನೀಟಾಗಿ ನಾನು ನಿಮಗೆ ವೀಡಿಯೋಸ್ ಮಾಡಿದ್ದೀನಿ ಊಟದ ಬಗ್ಗೆ, ಡಯಟ್ ಬಗ್ಗೆ, ಮತ್ತು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಏನೇನು ಡಯಟ್ ಮಾಡಬೇಕು ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸಿದ್ದೀನಿ. ಫಸ್ಟ್ ಆಫ್ ಆಲ್ ಈ ರೇನಿ ಸೀಸನಲ್ಲಿ ನೀವು ಪ್ಲೀಸ್ ನನ್ನ ಮಾತು ಕೇಳಿ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಯಾವ್ದ್ಯಾವುದೋ ಟ್ರೆಂಡಿಂಗ್ ವೀಡಿಯೋಸ್ ನೋಡಬೇಡಿ. ನಾನು ನಿಮಗೆ ಹೇಳೋದಿಷ್ಟೇ, ನಿಮಗೆ ಬ್ಲಡ್ ಕ್ಲಾಟ್ ಆಗೋ ಚಾನ್ಸಸ್ ಇರುತ್ತೆ ಈ ಚಳಿಗಾಲದಲ್ಲಿ. ಯಾಕಂದರೆ ನಿಮ್ಮ ಬಾಡಿ ಹೀಟ್ ಆಗೋದಿಲ್ಲ, ಯಾಕಂದರೆ ಚಳಿ ಇರೋದ್ರಿಂದ. ನೈಟ್ ಟೈಮ್ಸ್ ಆಚೆ ಹೋಗೋದನ್ನು ಬಿಟ್ಬಿಡಿ, ಯಾವಾಗ್ಲೂ ನೀವು ಕವರ್ ಆಗೇ ಇರಿ. ನಿಂಬೆ ಹಣ್ಣು ಈ ಥರ ಕೋಲ್ಡ್ ಪದಾರ್ಥಗಳನ್ನ ಬಿಟ್ಬಿಡಿ. ಹೆಸರು ಕಾಳು ತುಂಬ ಕೋಲ್ಡ್, ಹೆಸರು ಬೇಳೆ ತುಂಬ ಕೋಲ್ಡ್, ಮತ್ತು ಇನ್ನೇನು ಕೋಲ್ಡ್ ಇರುತ್ತೆ, ನೀವು ಈ ಮಿಂಟನ್ನು ತಿನ್ನಬಾರ್ದು, ಯಾವುದು ಪುದೀನನೂ ತಿನ್ನಬಾರ್ದು ನೀವು. ಇನ್ನು ಏನೇನು ಕೋಲ್ಡ್ ಅಂತ ಅನಿಸುತ್ತೋ ಅದನ್ನು ನೀವು ಬಿಡೋದೇ ವಾಸಿ. ತೊಗರಿಬೇಳೆ ಆ ಕಡೆ ಕೋಲ್ಡು ಅಲ್ಲ, ಆ ಕಡೆ ಹೀಟು ಅಲ್ಲ, ತೊಗರಿಬೇಳೆ ನೀವು ಬಳಸಬಹುದು. ಈ ನಿಂಬೆ ಹಣ್ಣು ಬಳಸಬೇಡಿ. ಹುಣಸೆ ಹಣ್ಣು ಬಳಸಿ ನೀವು ಬೇಳೆ ಸಾರಿಗೆ ಹಾಕಿದ್ರು, ಯಾವುದೇ ಒಂದು ಇದು ಮಾಡಿದ್ರು ಹುಣಸೆ ಹಣ್ಣು ರಸ ಓಕೆ, ಬಟ್ ನಿಂಬೆ ಹಣ್ಣಿನ ರಸ ನೋ, not at all. ಅದು ಇವಾಗ ಚಳಿಗಾಲದಲ್ಲಿ. ಪ್ಲೀಸ್ ಬೆಳಗ್ಗೆ ನೀವು ಹೋಗುವಾಗ ಸ್ವೆಟ್ರ್ ಹಾಕ್ಕೊಂಡು ಹೋಗಿ, ಕಿವಿಗೆ ಕಂಪ್ಲೀಟಾಗಿ ಕವರ್ ಮಾಡ್ಕೊಳ್ಳಿ. ಗ್ಲೌಸ್ ಹಾಕ್ಕೊಂಡಿದ್ರೆ ಒಳ್ಳೆಯದು, ಕಾಲ್ಗೆ ಸಾಕ್ಸ್ ಹಾಕ್ಕೊಂಡಿದ್ರೆ ಒಳ್ಳೆಯದು. ಹಾಗೆ ಬರ್ತಾ ಇರೋ ಎಲ್ಲ ವೀಡಿಯೋಸು, ವೈರಲ್ ಆಗ್ತಾ ಇರೋ ಎಲ್ಲ ವೀಡಿಯೋಸು, ನಾನು ಕೆಲವೊಂದು ಚಾನೆಲ್ಸ್ ಹೆಸರು ಹೇಳಲ್ಲ, ಬಟ್ ಆ ಚಾನೆಲ್ಸು ನಿಜವಾಗ್ಲೂ ತೊಂದರೆ ಕೊಡ್ತಾ ಇದೆ ಈ ಪ್ಯಾರಾಲಿಸಿಸ್ ಪೇಷಂಟ್ಸ್ಗೆ. ಚೆನ್ನಾಗಾಗಿರೋರು ಮತ್ತೆ ವಾಪಸ್ ಹೀಗೆ ಆಗ್ತಾ ಇರೋದು ನಿಜವಾಗ್ಲೂ ನನಗೆ ಇಷ್ಟ ಆಗ್ತಾ ಇಲ್ಲ. ನೋಡಿ, ಕ್ಯಾಪ್ಸಿಕಮ್ ನಿಮಗೆ ಹೀಟ್ ಕ್ರಿಯೇಟ್ ಮಾಡುತ್ತೆ, ಕ್ಯಾಪ್ಸಿಕಮ್ ತಿನ್ನಿ, ಮತ್ತು ಬ್ರಾಕ್ಲಿ ತಿನ್ನಿ, ಇದು ಗೋಬಿ ಏನು ಹೇಳ್ತಾರೋ ಕಾಲಿಫ್ಲವರ್ ಅದನ್ನು ತಿನ್ನಿ. ನಿಮಗೆ ನಿಜವಾಗ್ಲೂ ಇದೆಲ್ಲನೂ ಹೀಟ್ ಕ್ರಿಯೇಟ್ ಮಾಡುತ್ತೆ. ಕ್ಯಾಬೇಜ್ ತಿನ್ನಿ, ಕಡಲೆ ಬೀಜ, ಹುರುಳಿನ ಚೆನ್ನಾಗಿ ಹುರ್ಕೊಂಡು ತಿನ್ನಿ. ಹುರುಳಿನ ಹುರಿದ್ಬಿಟ್ಟು ಒಂದು ಡಬ್ಬಿನಲ್ಲಿ ಹಾಕ್ಕೊಂಡು ಹೋಗಿ, ಯಾವಾಗೆಲ್ಲ ನಿಮಗೆ ತಿನ್ನಬೇಕು ಅಂತ ಅನ್ಸುತ್ತೋ ಅವಾಗೆಲ್ಲ ಅಗಿತಾ ಇರಿ. ನಿಜವಾಗ್ಲೂ ಬಾಡಿನಲ್ಲಿ ಎಷ್ಟು ಹೀಟ್ ಪ್ರೊಡ್ಯೂಸ್ ಆಗುತ್ತೆ ಅಂದರೆ ನಿಮಗೆ BP ಆಗೋ ಚಾನ್ಸಸ್ಸೇ ಇರಲ್ಲ, ಮತ್ತು ರಕ್ತ ಗಡ್ಡೆ ಕಟ್ಟೋ ಚಾನ್ಸಸ್ ಇರಲ್ಲ. ಒಂದು ಕ್ಲಾಟ್ಗೆ ನಿಮಗೆ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ನಿಂಬೆ ಹಣ್ಣು ನಾಲ್ಗೆಗೆ ಹಾಕಿ ಉಜ್ತೀವಿ, ನಾಲ್ಗೆ ಬರಲಿ ಮಾತು ಬರಲಿ ಅಂತ. ಆದರೂ ನಾನು ಹೇಳಿದ್ದೀನಿ ಪ್ರೀವಿಯಸ್ ವಿಡಿಯೋನಲ್ಲಿ, ಈ ನಿಂಬೆ ಹಣ್ಣನ್ನು ನಾವು ನಾಲ್ಗೆ ಹಾಕಿ ಉಜ್ಜೋದನ್ನು ತಪ್ಪು. ಅದಕ್ಕೆ ನಾವು ಜಾಕಾಯಿ ಬಳಸೋದು, ಬಜೆ ಬಳಸೋದು ಅಂತ. ನಿಮಗೆ ಯಾವಾಗ ಅರ್ಥ ಆಗುತ್ತೋ ನನಗೆ ಗೊತ್ತಿಲ್ಲ. Deep and deep heat create ಮಾಡೋ, ಹೀಟ್ ಜನ್ರೇಟ್ ಮಾಡೋ ಅಂತಹ ಫುಡ್ನ ನೀವು ತಿನ್ನಲೇಬೇಕಾಗತ್ತೆ. ಕೋಲ್ಡ್ ಪದಾರ್ಥಗಳು 100% ಬಿಡಬೇಕು. ಉಪ್ಪು ಸ್ವಲ್ಪ ಕಮ್ಮಿ ತಿನ್ನಿ, ಖಾರ ಅಂತೂ ಪ್ಲೀಸ್ ಬಿಟ್ಬಿಡಿ. ಯಾಕಂದರೆ ಖಾರದಿಂದ ನಿಮಗೆ ಹೆಪ್ಪುಗಟ್ಟುತ್ತೆ ರಕ್ತ. ಸಲೀಸಾಗಿ ರಕ್ತ ನೀರು ಡೈಲ್ಯೂಟ್ ಆಗಬೇಕು ಅಂದರೆ ನೀವು ಹೀಟ್ ಪದಾರ್ಥಗಳನ್ನ ತಿನ್ನಬೇಕು. ಮತ್ತು ನಾನ್ ವೆಜ್ ನೀವು ತಿನ್ನಬೇಕು ಅಂದರೆ ಈ ಚಿಕನ್ ಅದು ನಾಟಿ ಕೋಳಿನೇ ತಿಂದರೆ ಒಳ್ಳೆಯದು ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಮಟನ್ ತಿನ್ನಬೇಕಾ? No way. ಇನ್ನು ತರಕಾರಿಗಳು ನಾನು ಹೇಳ್ಬಿಟ್ಟಿದ್ದೀನಿ. ಹಾಲನ್ನು ನೀವು ಕುಡಿಯೋದು ಬಿಟ್ಬಿಡೋದೇ ವಾಸಿ. ನೀವೇನಾದರೂ ಆ ಪೌಡ್ರ್ ಮಾಡ್ಕೊಂಡಿದ್ದೀರಾ ಅಂದರೆ ಹಾಲಲ್ಲಿ ಕಲಸಿ ಕುಡಿಯೋದು ಓಕೆ, ಬಟ್ ಹಾಲನ್ನು ಸ್ವಲ್ಪ ಜೀರ್ಣಶಕ್ತಿ ಕಮ್ಮಿ ಮಾಡುತ್ತೆ. ನೀವು ಪಾಟಿಗೆ ಹೋಗೋಕ್ಕಾಗ್ತಾ ಇಲ್ಲ ಅಂದರೆ ನಿಮಗೆ ಒಂದು ನೆನಪಿರಲಿ, ಪ್ಯಾರಾಲಿಸಿಸ್ ಪೇಷಂಟ್ಸ್ಗೆ ಅಷ್ಟು ಈಸಿಯಾಗಿ ಡೈಜೆಷನ್ ಆಗೋದಿಲ್ಲ. 2 ಡೇಸ್ ಆಗಲಿ ಬಿಟ್ಬಿಡಿ, 3 ಡೇಸ್ ಆಗಲಿ, ಬಾಳೆಹಣ್ಣು ಮಾತ್ರ ಮುಟ್ಟಬೇಡಿ, ಬಾಳೆಹಣ್ಣು ತಿನ್ನಲೇಬೇಡಿ, ಅದು ಕಂಪ್ಲೀಟ್ ಡೇಂಜರ್ ಅಂತ ಹೇಳಿದ್ದೀನಿ ಮೇಯ್ನಾಗಿ ಪ್ಯಾರಾಲಿಸಿಸ್ ಪೇಷಂಟ್ಸ್ಗೆ. ನನಗಂತೂ ನಿಂಬೆ ಹಣ್ಣನ್ನು ಬಳಸಿ ನಾನು ಈ ಜ್ಯೂಸ್ ಮಾಡಿ ಕುಡಿದೆ, ಮತ್ತೆ ನನಗೆ ಹೀಗಾಯಿತು, ಕಾಲು ಮತ್ತೆ ಎಳೀತು, ಕೈ ಮತ್ತೆ ಎಳೀತು ಅಂತ ಹೇಳಿದ್ರೆ ನಿಜವಾಗ್ಲೂ ಇದು not good. ಮತ್ತು ಯಾರಾದರೂ ಈ ಥರ ವೀಡಿಯೋಸು ಅರ್ಥ ಮಾಡ್ಕೊಳ್ದಿರ ಏನೇನೋ ಒಂದು ಮಾಡಿ ಹಾಕ್ಬಿಡೋಣ, ನಮಗೆ ವ್ಯೂಸ್ ಬರುತ್ತೆ ಅಂತ ಅಂದ್ಕೊಳ್ಳೋ ಯೂಟ್ಯೂಬರ್ಸ್ಗೂ ನನ್ನ ನಮಸ್ಕಾರ. ನಾನು ನಿಮ್ಗೆ ಹೇಳೋದಿಷ್ಟೇ, ಪ್ಲೀಸ್ ರಿಸರ್ಚ್ ಮಾಡಿ ಹಾಕಿ ವಿಡಿಯೋನ ನೀವು ಹಾಕಿದಾಗ. ಯಾಕಂದರೆ ಎಷ್ಟು ಪೇಷಂಟ್ಸ್ ನಮ್ಮಲ್ಲಿ ಜಾಸ್ತಿ ಆಗ್ತಾರೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಫಸ್ಟು ನೀವು ರಿಸರ್ಚ್ ಮಾಡಿ, ಆಮೇಲೆ ನೀವು ವೀಡಿಯೋಸ್ನ ಹಾಕಿ. ನಿಂಬೆಹಣ್ಣು ಕಡ್ಡಾಯವಾಗಲಿ ಈ ಮಳೆಗಾಲದಲ್ಲಿ ಕೊಡಬಾರ್ದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.